ಹುಕ್ಕೇರಿ ತಾಲೂಕಾ ಮತಕ್ಷೇತ್ರದಿಂದ ನಿರ್ದರ್ಶಕ ಸ್ಥಾನಕ್ಕೆ ಒಂದ್ ದಿವಸ ನಾಮಪತ್ರ ಸಲ್ಲಿಸಿದೆ ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಅವಿರೋಧ ಆಯ್ಕೆ ಮಾಡ್ತೇವೆ ಅನ್ನುವಂತ ಚರ್ಚೆಗಳಾಗಿದ್ವು ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಸೊ ಈಗ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ ಅಲ್ಲಲ್ಲ ಇವತ್ತು ಒಂದು ವಿಷಯ ಹೇಳ್ತೀನಿ ಯಾರ ಅವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನ ಆಯಾ ತಾಲೂಕಿನಲ್ಲಿ ತಮ್ಮ ಅವರದೇ ಆಗಿರ್ತಕ್ಕಂತ ತಾಲೂಕಿನ ಹಿತಚಿಂತಕರು ಇವತ್ತು ದಿವ್ಸ ಪ್ರತಿಯೊಂದು ತಾಲೂಕಿನಲ್ಲಿ ಇದ್ದಾರೆ ಆ ವಿರೋಧ ಮಾಡಬೇಕು ಚುನಾವಣೆ ಮಾಡ್ಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ ಅದಕ್ಕೆ ರಮ ಬಾಲ್ಚಂದ್ ಜಾರಕಿಹೊಳಿ ಅವರಾಗ್ಲಿ ರಮೇಶ್ ಕತ್ತಿ ಅವರು ಹೇಳೋದಾಗ್ಲಿ ಅದು ಸೂಕ್ತ ಅಲ್ಲಿಸಿ ಬ್ಯಾಂಕ್ ಟೆನಲ್ ಅನ್ನುವಂತ ಪ್ರಶ್ನೆ ಇಲ್ಲ ಒಬ್ಬ ನಿರ್ದರ್ಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದೀನಿ ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರಗಳನ್ನ ಸಲ್ಲಿಸ್ತಾರೆ ಟನಲ್ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ ಬಹುಶಃ ಬರುವುದಿಲ್ಲ ಪ್ರವಾಸ ಮಾಡ್ತೀನಿ ಇಂದು ಹೇಳಿದನು ಈಗ ಹೇಳಿದನು ಮುಂದೆ ಅಂತ ಅಲ್ಲ ಅದನ್ನ ನಾನು ಅದನ್ನ ಹೇಳಿದನ ಅಣ್ಣ ಪ್ರಚಾರ ಮಾಡಕ ಹೋಗ್ತೀರಾ ಏನು ಅಂತ ನಮ್ಮ ಪ್ರಶ್ನೆ ಅವಶ್ಯಕ ಅವಶ್ಯಕತೆ ಯಾರಾದ್ರೂ ಕಣ್ಣ ಬಂದಲ್ಲಿ ಯಾರಾದ್ರೂ ಯಾವ ತಾಲೂಕಿನವರ ತಾವು ಬರಬೇಕು ಅಂತ ಆಹ್ವಾನ ಕೊಟ್ರೇ ಕೊಟ್ರೆ ಮಾತ್ರ ಹೋಗ್ತೀನಿ ಕೊಡದೇ ಇದ್ರ ಹೋಗೋ ಆ ರೀತಿ ತಮ್ಮನ್ನ ಯಾರಾದ್ರೂ ಬೇರೆ ಬೇರೆ ಯಾರಾದ್ರೂ ಸಂಪರ್ಕ ಬಹಳ ಜನ ಸಂಪರ್ಕ ಮಾಡಿದ್ದಾರೆ ಬಟ್ ಅದೆಲ್ಲ ಇದು ಮುಂದೆ ಹೇಳಲಿಕ್ಕೆ ಬರೋದಿಲ್ಲ ಎಲೆಕ್ಷನ್ ಸೊಸೈಟಿ ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಅಲ್ಲ ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ನಮ್ಮ ಪ್ರಶ್ನೆಗೊಂದು ಉತ್ತರ ಕೊಡಲ್ಲ ಬರೇ ನಾವು ಉತ್ತರ ಕೊಡೋದ್ರೆ ಹೆಂಗ್ ಗುದೀತ್ವ ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಏನ್ ಹೇಳಿದ್ರು ರಿಸಲ್ಟ್ ಏನಾಯ್ತು ನಂದು ಅಂದ್ರ ಅದ ಜನರಲ್ ರಿಸಲ್ಟ್ ಸೊಳ ಅವ್ರಿಗೆ ಹೇಳ್ತಾರೆ ಇವ್ರಿಗೆ ಹೇಳ್ತಾರೆ ಹವಾ ಮಾಡ್ಕೊತ ಹೂವು ಅಲ್ಲ ಹವಾ ಮಾಡ್ಕೊತು ಹೋ ಅಂತ ಕಾಲಲ್ಲಿದ್ದು ಎಲ್ಲ ಜನ ಶಾನೆ ಆದಾರ ಮತದಾರ ಶಾನೆ ಆದಾರ ಯಾರು ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಹಾಕೈತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಬಹಳ ಶಾನೆ ಆದಾರ ಜನ ಈ ನನ್ನ ಅಷ್ಟು ನಾನು ಬರ್ತಾವೆ ಅವರು ಅವರು ಅಂತ ಹೇಳಿದ್ರೂ ಅರ್ಥ ಇಲ್ಲ ಬಹಳ ಶಣೆ ಆದಾರ ಜನ್ಮಿಸ್ಟ್ ಅದಾರ ಮತ್ತು ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ರು ಮನೆಗೆ ಐತಿ ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು ಮತ್ತೀಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಈ ಬ್ಯಾಂಕ್ ಏನ್ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮೇಲೆ ಕೈಂಡ್ ಇನ್ಫಾರ್ಮೇಶನ್ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ಸ್ವಲ್ಪ ಏನಾದ್ರು ತೊಂದರೆ ಆದ್ರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿ ಬರುವಂತ ಪ್ರಸಂಗ ಬರ್ತದೆ ಬಹುಶಃ ಇಲ್ಲ ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವೀಗೇ ನಿರ್ದೇಶಕ ಸ್ಥಾನ ಆಗಬೇಕು ಅಧ್ಯಕ್ಷರಾಗೆ ಅಂತ ಹೇಳಿ ಒಂದು ಏನಿದೆ ಅದಕ್ಕೆ ತಗೋತೀರಾ ಅಂತ ಅವಶ್ಯಕತೆ ಇಲ್ಲ ಲೀಡರ್ಶಿಪ್ ತಗೋಂತ ಅವಶ್ಯಕತೆ ಇಲ್ಲ ಒಂದು ನಿಮಿಷ ಪ್ರಜಾರಂಗ ವ್ಯವಸ್ಥೆಯಲ್ಲಿ ಇರ್ತಕ್ಕಂತ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ ಅಲ್ಲಿ ಎಜುಕೇಟೆಡ್ ಇರ್ತಾರೆ ನಾನ್ ಎಜುಕೇಟೆಡ್ ಇರ್ತಾರೆ ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಯಾರು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ ಅವರವ್ರ ತಾಲೂಕಾ ಅವ್ರವ್ರ ಸೊಸೈಟಿಗಳು ಅವರವರ ಜನರ ದುಡ್ಡು ಈ ಬ್ಯಾಂಕ್ನಲ್ಲದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವೆ ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ ಆ ಒಂದು ನಿಟ್ಟಿನಲ್ಲಿ ಒಂದು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ಒಳ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತು ನಾನು ಅನ್ಸಿ ಸಚಿವರು ಮಾತಾಡ್ತಾರ ನಮ್ಮ ರಿಸಲ್ಟ್ ಏನಾದ್ರು ಹನ್ನೊಂದನೇ ತಾರೀಕಿಗೆ ನೋಡಿ ಹತ್ತೊಂಬತ್ತನೇ ತಾರೀಕು ಕಾಯ್ದು ಬೇಡ ಅಂತ ಹೇಳ್ತಾರ ಹನ್ನೊಂದನೇ ತಾರೀಕಿಗೆ ನಮ್ ರಿಸಲ್ಟ್ ಗೊತ್ತಾಗತ್ತೆ ಹತ್ತೊಂಬತ್ತನೇ ತಾರೀಕು ಕಾಯ್ದು ಬೇಡ ನಾವೇ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ ಅಲ್ಲ ಇಪ್ಪತ್ತೈದು ವರ್ಷ ನಿಮ್ ಬ್ಯಾಂಕ್ ನಂತರ ಐತಿ ನನ್ ಕೈಯಾಗಿತ್ತು ನಿನಗೆ ಕೈ ಆಗಿತ್ತು ಅದು ನಮ್ಮ ಮಣಿ ಆಸ್ತಿ ಅಲ್ಲ ಅವರಪ್ಪ ಮಣಿ ಆಸ್ತಿನಲ್ಲ ಇದು ನಮ್ಮ ಆಪನ ಮಣಿ ಆಸ್ತಿಲ್ಲ ಅವರ ಅಪ್ಪನ ಮಣಿ ಆಸ್ತಿನೂ ಅಲ್ಲ ಇನ್ನು ತಗ ನಮ್ ನಮ್ಮ ಜಿಲ್ಲೆಯ ಜನರ ಕೈಯತಿ ಹಿಂದೂ ಇತ್ತು ಈಗೂ ಐತಿ ಮುಂದೂ ಜಿಲ್ಲೆ ಜಿಲ್ಲೆಯ ಜನರು ಕೈಯಾಗ ಇರ್ತೇವೆ ಆಗುತ್ತಾ ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು ನಾನ್ ಮಾಡಕ್ಕಾಗಲ್ಲ ಜಿಲ್ಲೆಯ ಜನ ನಿರ್ಣಯ ಮಾಡ್ಬೇಕು ಅವಶ್ಯಕತೆ ಅವಶ್ಯಕತೆ ಬಹುಶಃ ಬಿಡುವುದಿಲ್ಲ ಇನ್ನು ಇತಿಹಾಸದಲ್ಲಿ ಮುಗಿಸ ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ ನೂರ ಎಂಬತ್ತಾರ ನಾ ಇಲ್ಲಿಗಿದ್ದೇನೆ ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿ ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ ಸಾರಿ ಒಮ್ಮೆ ಮೊದಲನೇದ್ದು ಒಮ್ಮೆ ಹತ್ತೊಂಬತ್ತು ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿದೀನಿ ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದಿನಿ ಅದರ ನಂತರ ಏಳು ಸಲ ನಾನು ನಾಮಪತ್ರ ಸಲ್ಲಿಸಿದ್ರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿನಿ ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆಣಲ್ ನನಗಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದ್ರ ಅವಶ್ಯಕತೆ ಕಂಡು ಬಂದಿಲ್ಲ ಅವಿರೋಧೆ ಬಹುಶಃ ನನಗೆ ಅದ್ರ ಬಗ್ಗೆ ನಾನು ಗಮನದಲ್ಲಿ ನಡೆದ್ರು ಅದನ್ನ ನಾವು ಅದಕ್ಕೆ ಸಿದ್ರಿದ್ದೀವಿ ಅವಿರೋಧ ಆದ್ರೂ ಸಹಿತ ಸಿದ್ರೀವಿ ಜನಸೇವೆಯನ್ನ ಸಹಕಾರಿ ಕ್ಷೇತ್ರವನ್ನ ಬ್ಯಾಂಕ್ ಅನ್ನ ಸೊಸೈಟಿಯನ್ನ ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ನಾವು ಎರಡ್ ನೂರು ಕೋಟಿ ಲಾಭ ಮಾಡಿದೀವಿ ಕೋಟಿ ಲಾಭ ಮಾಡೋ ಪ್ರಶ್ನೆ ಬರುದಿಲ್ಲ ಅಂಶ ತಗೊಂಡ್ಬರಿ ನಾ ಬರ್ತೀನಿ ಅವಾಗ ಹೇಳ್ಕೊತಾ ಈಗ ಬೇಕಾದ ಅಂಶ ನೋಡ್ರಿ ಒಂದ್ ವಿಷಯ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ ಅದ್ರ ಬಗ್ಗೆ ಬೇಡ ಅವ್ರು ಯಾರು ಹೇಳದಾರೋ ಅವ್ರಿಗೆ ಅಂಶ ತಗೊಂಡ್ ಬಾ ಕೇಳಿ ಹೇಳಿ ನಾನು ಬರ್ತೇನೆ ಹೆಚ್ಚಾಗಿದೋ ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು ರೆಡಿ ಮಾಡ್ಕೊಂಡಿದ್ದಾರೆ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ ನನ್ನ ಅಪೋಸ್ ಯಾರು ಇಲ್ಲ ಅದು ನೀಡ್ಸಕತ್ತಿದೀ ಅದು ನಿನ್ನ ಅಪೋಸಿಷನ್ ಪೆನಲ್ ನನ್ನ ಅಪೋಸಿಷನ್ ಯಾರು ಇಲ್ಲ ನಿನ್ನ ಅಪೋಸಿಷನ್ ಪೆನಲ್ ಯಾರು ನೋಡ್ರಿ ನಾನು ನನ್ನ ವೈಯಕ್ತಿಕವಾಗಿ ನಾ ಹೇಳ್ತಾ ಇದೀನಿ ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ತನಕ ಭವಿಷ್ಯವನ್ನ ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ ಸ್ಪರ್ಧೆ ಮಾಡ್ತೀನಿ ಆಯ್ಕೆಯಾಗಿ ಬರ್ತೀನಿ ಅಲ್ಲ ನಮ್ಮ ನಾವು ನಾವ್ ಒಬ್ಬ ಬರ್ತೇನೆ ನನ್ನ ನನ್ನ ಜೊತೆಗೆ ನಮ್ಮ ಸಮಾನ ಮನಸ್ಕರು ಬಹಳ ಜನ ಬರ್ತಾರೆ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ ಯಾಕಂದ್ರೆ ನಲವತ್ತು ವರ್ಷ ಮಾಡಿದೀನಿ ನಲ್ವತ್ತು ವರ್ಷ ಮಾಡಿದೀನಿ ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮಣ್ಣಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸಾವಿರ ಮೂರು ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾಗಿದೆ ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತು ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರ್ದು ಆ ಸಂತೃಪ್ತಿ ನನಗೈತಿ ಮುಂದೆ ಬರುವಂತ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗಬೇಕು ರೈತರ ಹಿತ ಬಂದ ಕಾಪಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ರು ಎಷ್ಟು ಬ್ಯಾಂಕ್ ಡಿಪಾಸಿಟ್ ಮಾಡಿದಾರೆ ನನಗೆ ಮಾಡಿದು ಗೊತ್ತಿಲ್ಲ ಅವ್ರು ತಕೊಂಡು ಗೊತ್ತಿಲ್ಲ ಐ ಆಮ್ ನಾಟ್ ಅಕೌಂಟ್ ಆಫೀಸರ್ ಆಫ್ ದಿಸ್ ಬ್ಯಾಂಕ್ ಅಧ್ಯಕ್ಷ ಇರತ್ತಿ ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ ಯಾಕಂದ್ರೆ ಮತ್ತೆ ಇನ್ನೊಂದ್ ಹೇಳ್ತು ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನ ತಮ್ಮ ಗಮನಕ್ಕೆ ತರ್ತೇವೆ ಯಾರು ಇಟ್ಟರು ಯಾರು ತಕೊಂಡ್ರು ಯಾರು ಸಾಲ ತಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸುದು ಬ್ಯಾಂಕಿನ ಒಂದು ವರ್ಚಸ್ಗೆ ಸರಿ ಧಕ್ಕೆ ತರ್ತದ ಇಟ್ರುನು ಇಟ್ಟದ್ದು ಹೇಳಿದ್ರು ಅದಕ್ಕೆ ಧಕ್ಕೆ ತರ್ತದ ಒಂದ್ ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡುದು ಅದನ್ನ ಕೆಲಸವಂತಾನು ಮಾಡ್ಕೋಳಿ ವೀರೇಶರ ಬ್ಯಾಂಕಿನ ಬಿಟ್ಟು ತಂದಿದ್ದಾರ ಆ ಒಂದು கர்ನಕಾಯ ಗುಟಾಮ್ ಜಾಸ್ತಿ ಆಗಿತ್ತು ಅವರಿಗೆ ಆ ಕರ್ನಕಾಯ ಅವನು ಹಂಗ ಮಾತಾ ಒಂದು ಕರ್ನಕಾಯಗೆ ನಾವು ಪ್ರಶ್ನೆ ಮಾಡಿದ್ವಿ ಇಲ್ಲ ಇಲ್ಲ சரி ಈಗ ಬೆಲ್ಲದ ಭಾಗವಡಿ ರಾಮ ಅಸನೇ ಲಕ್ಷ್ಮಣನ ಮುಂದೆ ಆಗಬೇಕಂದ್ರೆ ನಿಮ್ಮ ಅಭಿಮಾನಿಗಳ ಜನ ಜನರ ಅಭಿಪ್ರಾಯ ಐತಿ ಒಂದು ದಿವು ಒಂದು ದಿವು ಮತ್ತಿನ್ ಹೆಂಗ್ ಹೆಂಗೆ ಒಂದಾಗಬೇಕು ನಮಗೆ ಗೊತ್ತಿಲ್ಲ ಇವರು ಕೂಡ ಹೆಗಲ್ ಮಕ್ಕ ಏಕ ತೇಕ ಹಾಕೊಂಡು ಬರಬೇಕು ಗೊತ್ತಿಲ್ಲ

ಹತ್ತೊಂಬತ್ತನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಾಕ ರೋಗಿದ್ದಿರಿ ಕಿಲ್ಲ ಮುಗಿಸ್ತು ದುಡ್ಡು ಕೊಡ್ರಿ ನಮ್ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚರ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕಿಂದ ಬಸವೇಶ್ವರ ಬ್ಯಾಂಕ್ ಬೆಳಗಾಂದು ಕತ್ತಿ ಶೆಟ್ಟ್ರ ಚೇರ್ಮನ್ ಇದ್ರು ಅವರೇ ನನಗೆ ಫೋನ್ ಮಾಡಿದ್ರು ಈ ಬ್ಯಾಡಪಾಣಿ ಬ್ಯಾಂಕ್ ಏನೋ ಮುಚ್ಚಾಕೋದ ನಮ್ ದುಡ್ಡು ನಮ್ಗೆ ಕೂಡ್ರ ಅವಾಗ ಕೂಡ್ರಂದಾಗ ಇಲ್ಲ ರೀ ಅನ್ನೋರು ನಮ್ಮ ಮಣಿಗೆ ಬಂದ್ಬಿಟ್ಟೆ ಅವ್ರ ಮಣ್ಣಿಗೆ ಹೋದ್ನಿ ನಾನು ಜವಾಬ್ದಾರಿ ನಾನು ಅದೇ ನಾನು ಆಸ್ತಿ ಬರ್ಕೊಡ್ತೀನಿ ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳ್ಬೇಡ್ರಿ ಕೊಡ್ತೀನಿ ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗೆ ಭರಸ ಬಿಟ್ಟರು ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದೀವಿ ಬ್ಯಾಂಕಿಂದು ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ತಿರುಗಿ ಕೊಟ್ಟಿದ್ದೀವಿ ಅದೇನೋ ಭರವಸೆ ಇರುತ್ತೆ ಜನರಲ್ಲಿ ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅಂತ ಸರಿ ಮಾಡಿದೀವಿ ಅವಾಗ ಯಾರೂ ಆಗಂದ್ರ ಆಗಲಿಲ್ಲ ಈ ನಾನು ಮಾಡ್ರು ನಾ ಆದ್ವಿ ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲಾ ರಾಜಕೀಯ ಹಿರಿಯರ ಒಂದ್ ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಇನ್ನು ಉನ್ನತವಾಗಿ ಕೆಲಸ ಮಾಡ್ತೇನೆ ಆತ್ಮವಿಶ್ವಾಸ ಐತೆ ಬ್ಯಾಂಕಿಂಗ್ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದಿಲ್ಲ ಇಷ್ಟೇ ಅದ್ರ ಸಲೇ ನಮ್ಮ ವಿಲನ್ ಮಾಡ್ತಾರೆ ಬ್ಯಾಂಕಿಂಗ್ನಾಗ ನಾಲೆಜ್ ಯಾವಾಗ ಹೆಚ್ಚೈತಿ ಅವ್ರು ಈ ಬ್ಯಾಂಕ್ಗೆ ಬರಬಾರ್ದು ಅನ್ನೋಂತ ಅಪೇಕ್ಷೆ

ಆಡಳಿತವರು ಹೊರಗಿನವರು ಒಳಗಿನವ್ರು ಪ್ರಶ್ನೆ ಬರಂಗಿಲ್ಲ ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ಕೆ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ ಅದು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ದುಡ್ಡು ಇಲ್ಲಿ ಸಾಮಾನ್ಯ ವರ್ಗ ಮಧ್ಯಮ ವರ್ಗ ಕೆಳವರ್ಗ ಮೇಲ್ವರ್ಗ ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಅದ ಆ ಒಂದು ದಿನದ ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ ಪ್ರತಿಯೊಬ್ರು ಸುರಕ್ಷಿತವಾಗಿದ್ದಾರೆ ಅನ್ನುವಂತ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ ಇವತ್ತು ನಾವು ಒಬ್ಬನೇ ಇರ್ಬೋದು ಇನ್ನೊಬ್ಬನೇ ಇರ್ಬೋದು ಆದ್ರೆ ಎಲ್ಲಿ ಅವಾಗ ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅವ ಅಥವಾ ಇವತ್ತು ವ್ಯವಸ್ಥೆ ನಡ್ಸ್ಬೇಕಂದ್ರೆ ನಮ್ಮ ಈಗ ಅನುಭವ ನಮ್ ಕಡೆ ಇರ್ತದ ಅವ್ರು ಯಾರು ಕೇಳ ಅನುಭವ ಮಾರ್ಗದರ್ಶನ ಅನುಭವಿಂದನೇ ಯಾರೋ ಅವ್ರು ಯಾರು ಅವ್ರು ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊಟ್ಟಾಗಿ ಯಾವ ಕ್ಷೇತ್ರದಲ್ಲಿ ಉತ್ತರ ಕೊಟ್ಟಿದಾರ ಇದ ತಾಡುವಂತದ್ದು ಇದೆ ಎಲ್ಲವೂ ಗಲಾಟೆಗಳದು ಅvela ಇತ್ತ್ಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿನ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ ನೀವು ಸಹ ಮನ್ನಿ ರಿಸಲ್ಟ್ ಹಾಗೆ ಆಗಿದೆ ಅದನು ಗಮನ ತಮಗೆ ತಮಗೆ ಕೇಳಕ್ಕೆ ಇಚ್ಚೆ ಒಂದು ಜಿಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ ಈ ಬಿಸಿ ಬ್ಯಾಂಕ್ ಚುನಾವಣೆ ತಾವು 10 ವರ್ಷಗಳ ಕಾಲ ಜಾಸ್ತಿ ನೀವು ಆಡಳಿತ ಮಾಡ್ರಿ ನಾನು ಹೇಳಿ ಬಿಡ್ತೀನಲ್ಲ ಜಾರ್ಕಿ ವಳೆ ಅವರು ನಿಮ್ಮ ಅಧ್ಯಕ್ಷರ ಆಗlijke ಅವರು ಕಾರಣರ ನಲವತ್ತ ವರ್ಷ ನಾನು ಈ ಬ್ಯಾಂಕಿನ ನಲ್ವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸಾರಿ ಹತ್ತು ವರ್ಷ ನಿರ್ದರ್ಶನಾಗಿ ಸೇವೆ ಮಾಡಿದ್ದೀನಿ ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ ನಲ್ವತ್ತು ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡೆ ನನ್ನ ಬೆನ್ನಲವಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ಸರಿ ನಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ ಜಾರ್ಕಿ ಒಳೆಯವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ ಅದಕ್ಕೆ ಸ್ಪಷ್ಟೀಕರಣ ನಾವ ಅಧ್ಯಕ್ಷನಾಗಿ ಮಾಡಿದ್ದೀವಿ ಪಾತ್ರ ಇತ್ತು ಅಥವಾ ಇಲ್ಲ ಅಂತ ಯಾರು ಹೇಳಿದ್ದಾರೆ ಪಾತ್ರ ಇತ್ತು ನೋಡಿ ಇದ್ದದನ್ನು ನಿಜ ಒಪ್ಪೋಳಿಕೆ ಏನ್ ಮಾಡಕ್ಕಾಗಿಲ್ಲ ಪಾತ್ರ ಇತ್ತು ಇದ್ದದನ್ನು ಒಪ್ಪೋತೀನಿ ಆದ್ರೆ ಒಬ್ಬರಿಗಿಂತ ಹದಿನಾರು ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ ಜನರಿಗೆ ಜಿಲ್ಲೆಯ ರೈತರಿಗೆ ಎಲ್ಲಾ ರೈತರಿಗೆ ಸಾಲ ರೂಪದಲ್ಲಿ ಅಥವಾ ಅವರಿಗೆ ಸಾಲ ಮಣ್ಣಾ ರೂಪದಲ್ಲಿ ಹೆಚ್ಚಿನ ಲಾಭ ಅಂತ ಕೊಡುವಂತ ಪ್ರಯತ್ನವನ್ನು ಮಾಡಿದೀರಿ ಮುಂದಿನ ದಿನವಾದ ನಿಮ್ ಸಹಕಾರ ನಮ್ ಜೊತೆ ಇರ್ಲಿ ಅಂತಿಹೊಳಿ ಕುಟುಂಬದ ಮಧ್ಯ ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡಬಹುದು ನೀವ್ ಹೆಂಗ್ ಬೇಕಾದಂಗೆ ವಿಶ್ಲೇಷಣೆ ಮಾಡಬಹುದು ಕುಟುಂಬ ಕುಟುಂಬ ಈ ಯಮುನಾ ಜಮುನಾ ಯಾರ್ಡ್ ಯಾಕ ಯಾಕದು ಅಲ್ಲ ಎರ ಯಾಕ ಹೇಳ ಹಂಗಿಲ್ಲ ಸಹ ಇದು ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಹೊಡಿತಾವ ಬುದ್ಧಿ ಸೃಷ್ಟಿ ಬೇರೆ ಬೇರೆ ಹೋದಾಗ ಎರಡು ಆಗ್ತಾವ ಮುಂದ್ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿಯಾದ್ರ ಅವಾಗ ಒಂದು ಆಗ್ಬಹುದು ಹುಳಿ ಯಾರು ಹಿಂಡಿದವರು ಯಾರು ಹೆಣ್ಣಂಗಿಲ್ಲ ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದ ಆ ಮಾರ್ಗವನ್ನು ಹಿಡಿತದ Okay. All right. Thank, All right. you. All right. Thank you. Thank you. Thank you. All right.